ಸರ್, ಇವತ್ತು ಆ, ರಾಜ್ಯಸಭಾ ಚುನಾವಣೆ ಇದೆ. ಮೂವರು ಅಭ್ಯರ್ಥಿಗಳಿದ್ದಾರೆ ನಿಮ್ಮ ಕಡೆಯಿಂದ. ಬಿ ಜೆ ಡಿ ಎಸ್ನಿಂದನೂ ಕೂಡ ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಸೊ ಈಗಾಗಲೇ ಮತದಾನ ಪ್ರಕ್ರಿಯೆ ಕೂಡ ಶುರು ಆಗಿದೆ.
ನಾವೇ ಗೆಲ್ತೀವಿ ಅಂತಿದ್ದಾರೆ ಸರ್.
ಆ?
ನಾವೇ ಗೆಲ್ತೀವಿ ಅಂತಿದ್ದಾರೆ.
jds ಅವರು ನಾವು ಗೆಲ್ತೀವಿ ಅನ್ನುವಂತ ವಿಶ್ವಾಸ.
B J P ಮತ್ತು
ಪಾಪ ಗೆಲ್ಲಬೇಕು ಅಂತಲೇ ಹಾಕೋದು ಎಲ್ಲ ಅಭ್ಯರ್ಥಿ. ಅವ್ರ ಓಟ್ ಎಲ್ಲಿದೆ?
ಹ್ಮ್.
ನಲವತ್ತೈದು ಓಟ್ ಬೇಕಲ್ಲಪ್ಪ, ಎಲ್ಲಿದೆ?
ಹೌದು.
ಹಾಂ, ಇದೆಯಾ?
ಇಲ್ಲ.
ಮತ್ತೆ ಹೆಂಗಿದೆ?
ಆತ್ಮಸಾಕ್ಷಿ ಮತಗಳಿದಾವಂತಲ್ಲ ಸರ್?
ಏನು ಆತ್ಮಸಾಕ್ಷಿ ಅಂತ ಮತ ಇದೆಯಾ? ಅವ್ರ ಓಟೇ ನಮಗೆ ಬರ್ತವಲ್ಲ.
ಸರ್, ಇವತ್ತು ಆ, ರಾಜ್ಯಸಭಾ ಚುನಾವಣೆ ಇದೆ. ಮೂವರು ಅಭ್ಯರ್ಥಿಗಳಿದ್ದಾರೆ ನಿಮ್ಮ ಕಡೆಯಿಂದ. ಬಿ ಜೆ ಡಿ ಎಸ್ನಿಂದನೂ ಕೂಡ ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಸೊ ಈಗಾಗಲೇ ಮತದಾನ ಪ್ರಕ್ರಿಯೆ ಕೂಡ ಶುರು ಆಗಿದೆ.
ನಾವೇ ಗೆಲ್ತೀವಿ ಅಂತಿದ್ದಾರೆ ಸರ್.
ಆ?
ನಾವೇ ಗೆಲ್ತೀವಿ ಅಂತಿದ್ದಾರೆ.
jds ಅವರು ನಾವು ಗೆಲ್ತೀವಿ ಅನ್ನುವಂತ ವಿಶ್ವಾಸ.
B J P ಮತ್ತು
ಪಾಪ ಗೆಲ್ಲಬೇಕು ಅಂತಲೇ ಹಾಕೋದು ಎಲ್ಲ ಅಭ್ಯರ್ಥಿ. ಅವ್ರ ಓಟ್ ಎಲ್ಲಿದೆ?
ಹ್ಮ್.
ನಲವತ್ತೈದು ಓಟ್ ಬೇಕಲ್ಲಪ್ಪ, ಎಲ್ಲಿದೆ?
ಹೌದು.
ಹಾಂ, ಇದೆಯಾ?
ಇಲ್ಲ.
ಮತ್ತೆ ಹೆಂಗಿದೆ?
ಆತ್ಮಸಾಕ್ಷಿ ಮತಗಳಿದಾವಂತಲ್ಲ ಸರ್?
ಏನು ಆತ್ಮಸಾಕ್ಷಿ ಅಂತ ಮತ ಇದೆಯಾ? ಅವ್ರ ಓಟೇ ನಮಗೆ ಬರ್ತವಲ್ಲ.